ಶ್ರೀ ಮಹಾಗಣಾಧಿಪತಯೇ ನಮಃ. ಗುರುಭ್ಯೋ ನಮಃ. ನಮಸ್ಕಾರ. ನಾನು ಕ್ರಿಸ್ಟಲ್ಗಳ ಬಗ್ಗೆ ಮಾತಾಡ್ತೀನಿ. ಕ್ರಿಸ್ಟಲ್ಗಳು ಭೂಮಿಯಲ್ಲಿ ಸಿಗುವಂತಹ ವಸ್ತುಗಳು. ಭೂಮಿಯಲ್ಲಿ ಪ್ರೆಷರ್ ಮತ್ತು ಹೀಟ್ ಕ್ರಿಯೇಟ್ ಆದಾಗ ಹೊರಗೆ ಬರುವಂತಹ ಕಲ್ಲುಗಳು ಅಂತ ಹೇಳ್ಬೋದು. ಈ ಕಲ್ಲುಗಳನ್ನು ನಾವು ಮನುಷ್ಯರು ನಮ್ಮ ಉಪಯೋಗಕ್ಕಾಗಿ ಉಪಯೋಗಿಸ್ಕೊಳ್ಬಹುದು. ಆ ಥರ ಒಂದು ಕಲ್ಲನ್ನ ಬಗ್ಗೆ ನಾನಿವತ್ತು ಮಾತಾಡ್ತೀನಿ. ಇದು pyrite, golden pyrite ಅಂತ ಕರಿತೀವಿ. ಇದನ್ನು ಫೂಲ್ಸ್ ಗೋಲ್ಡ್ ಅಂತ ಕೂಡ ಕರೀತಾರೆ. ಫೂಲ್ಸ್ ಗೋಲ್ಡ್ ಅಂದರೆ ಇದನ್ನು ನೋಡಿದ ತಕ್ಷಣ ನಿಮ್ಗೆ ಏನು ಅನ್ಸುತ್ತೆ? ಚಿನ್ನನ ನೋಡ್ದಂಗೆ ಅನ್ಸುತ್ತೆ. ಸೊ ಹಾಗಾಗಿ ಇದನ್ನು ಫೂಲ್ಸ್ ಗೋಲ್ಡ್ ಅಂತ ಕರೀತಾರೆ. ಈ ಫೂಲ್ಸ್ ಗೋಲ್ಡ್ ಏನಕ್ಕಪ್ಪ ಉಪಯೋಗಕ್ಕೆ ಬರುತ್ತೆ ಅಂದರೆ, ನಿಮ್ಮಲ್ಲಿ ಸ್ಪಿರಿಚುಯಾಲಿಟಿ ಹೆಚ್ಚು ಮಾಡೋದಕ್ಕೆ ಉಪಯೋಗಕ್ಕೆ ಬರುತ್ತೆ. ಹಾಗೆಯೇ ನಿಮಗೆ ಭಗವಂತನ ಸಾನ್ನಿಧ್ಯವನ್ನು ಕೊಡೋದಕ್ಕೆ ಹೆಚ್ಚು ಉಪಯೋಗಕ್ಕೆ ಬರುತ್ತೆ. ಅಷ್ಟೇ ಅಲ್ಲ, ಹಣಕಾಸಿನ ಅನುಕೂಲಕ್ಕಾಗಿ, ಧನಾಭಿವೃದ್ಧಿಗಾಗಿ ನೀವು ಈ ಬ್ರೇಸ್ಲೆಟ್ನ ತಗೊಂಡು ವೇರ್ ಮಾಡಬಹುದು ಅಂತ. ಈ ಬ್ರೇಸ್ಲೆಟ್ ನಿಮಗೇನಾದರೂ ಬೇಕಾದರೆ ಡಿಸ್ಪ್ಲೇ ಮೇಲೆ ಕಾಣ್ತಿರುವಂಥ ನಂಬರ್ನ ಡಯಲ್ ಮಾಡಬಹುದು, ನಂಬರ್ಗೆ ಕಾಲ್ ಮಾಡಬಹುದು. ನಿಮಗೆ ನಾನೇ ಪ್ರಿಪೇರ್ ಮಾಡಿದಂತಹ, ನಾನು ಹೀಲ್ ಮಾಡಿ ಎನರ್ಜೈಸ್ ಮಾಡಿ ಕೊಡುವಂತಹ ಬ್ರೇಸ್ಲೆಟ್ಗಳು ನಿಮಗೆ ಅವೈಲಬಲ್ ಇರುತ್ತೆ. ನಿಮಗೆ ಬೇಕಾದರೆ ನನ್ನ ಟೀಮ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಅದನ್ನು ಪಡ್ಕೊಳ್ಬಹುದು. ನಮಸ್ಕಾರ.